ನಮಸ್ಕಾರ ಸ್ನೇಹಿತರೆ, welcome to my YouTube channel. Friends, ಇವತ್ತಿನ ಈ ವಿಡಿಯೋದಲ್ಲಿ ಈ ಅಕ್ಷರದಿಂದ ಶುರುವಾಗುವ ಹೆಣ್ಣು ಮಕ್ಕಳ ಹೆಸರುಗಳನ್ನು ನೋಡೋಣ. ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಮೊದಲನೇ ಹೆಸರು ಇದಾಯ. ಇದಾಯದ ಅರ್ಥ ಹೃದಯ ಮತ್ತು ಪಾರ್ವತಿ ದೇವಿ. ಮುಂದಿನ ಹೆಸರು ಇಧಾ. ಅರ್ಥ ಬುದ್ಧಿಶಕ್ತಿ, ಗ್ರಹಿಕೆ ಅಥವಾ ಭೂಮಿ, ಒಳನೋಟ ಎನ್ನುವ ಅರ್ಥವನ್ನು ಕೊಡುತ್ತದೆ. ಮುಂದಿನ ಹೆಸರು ಇದಿಕಾ. ಪಾರ್ವತಿ ದೇವಿಯ ಅನೇಕ ಹೆಸರುಗಳಲ್ಲಿ ಇದು ಒಂದು. ಇದಿತ್ರಿ. ಇದಿತ್ರಿ ಅರ್ಥ ಹೊಗಳುವವನು ಅಥವಾ ಪ್ರಶಂಸನೀಯ. ಇಡಿಕಾ. ಇಡಿಕಾ ಅರ್ಥ ಪಾರ್ವತಿ ದೇವಿಯ ಇನ್ನೊಂದು ಹೆಸರು. ಇಹ. ಇಹ ಅರ್ಥ ಭೂಮಿ, ಬಯಕೆ, ಶ್ರಮ ಮತ್ತು ಪರಿಶ್ರಮ. ಇಹಿನಾ ಅರ್ಥ ಉತ್ಸಾಹ ಮತ್ತು ಆಸೆ. ಇಹಿತಾ ಅರ್ಥ ಹೋರಾಟಗಾರ್ತಿ ಅಥವಾ ಸೌಂದರ್ಯ ಮತ್ತು ದುರ್ಗಾದೇವಿಯ ಅನೇಕ ಹೆಸರುಗಳಲ್ಲಿ ಇದು ಒಂದು. ಇಸ್ಕಾ. ಇಸ್ಕಾ ಅರ್ಥ ಸ್ನೇಹಿತರನ್ನು ಮಾತ್ರ ಹೊಂದಿರುವ ಮತ್ತು ಶತ್ರುಗಳು ಶತ್ರುಗಳು ಇಲ್ಲದವನು ಎನ್ನುವ ಅರ್ಥವನ್ನು ಕೊಡುತ್ತದೆ. ಇಜಯ. ಇಜಯ ಎಂದರೆ ತ್ಯಾಗ, ಕೊಡುಗೆ, ಗುರು ಮತ್ತು ದೈವಿಕ ಅರ್ಥವನ್ನು ಕೊಡುತ್ತದೆ. ಇಜ್ಜ ಅರ್ಥ ತ್ಯಾಗ. ಇಕ್ಷಿತ. ಇಕ್ಷಿತ ಅರ್ಥ ಗೋಚರಿಸುವ ಅಥವಾ ಕಣ್ಣಿಗೆ ಕಾಣುವ. ಇಕ್ಷುಲ ಇದು ಒಂದು ಪವಿತ್ರವಾದ ನದಿ. ಇಲಾಕ್ಷಿ ಅರ್ಥ ಸುಂದರವಾದ ಕಣ್ಣುಗಳು. ಇಲಿನಾ ಅರ್ಥ ಬಹಳ ಬುದ್ಧಿವಂತ. ಮುಂದಿನ ಹೆಸರು ಇಂಪನ. ಅರ್ಥ ಮಧುರವಾದ ಧ್ವನಿ ಇರುವವರು. ಮುಂದಿನ ಹೆಸರು ಇನಾ. ಇನಾದ ಅರ್ಥ ತಾಯಿ ಅಥವಾ ಬಲಿಷ್ಠ. ಇನಾಕಿ ಬೆಚ್ಚಗಿನ ಭಾವನೆ. ಇಂಚರ ಮಧುರ ಧ್ವನಿ ಹೊಂದಿರುವುದು.
ಇಂದ್ರಜ, ಇಂದ್ರದೇವನ ಮಗಳು. ಇಂದ್ರತಾ, ಇಂದ್ರನ ಶಕ್ತಿ ಮತ್ತು ಘನತೆ. ಮುಂದಿನ ಹೆಸರು ಇಂದುಮತಿ. ಅರ್ಥ ಹುಣ್ಣಿಮೆ ಅಥವಾ ಚಂದ್ರನಂತೆ ಜ್ಞಾನ ಹೊಂದಿರುವ ವ್ಯಕ್ತಿ. ಮುಂದಿನ ಹೆಸರು ಇನಿಕಾ. ಇನಿಕಾ ಅಂದರೆ ಪುಟ್ಟ. ಈರಾ ಅರ್ಥ ಆಹ್ಲಾದಕರ. ಈರಾವತಿ. ಈರಾವತಿ ಅರ್ಥ ಮಿಂಚು. ಮುಂದಿನ ಹೆಸರು ಈಶಾನ. ಈಶಾನದ ಅರ್ಥ ಶ್ರೀಮಂತ ಅಥವಾ ಆಡಳಿತಗಾರ. ಈಶಾನ. ಈಶಾನದ ಅರ್ಥ ಶ್ರೀ ದುರ್ಗಾದೇವಿಯ ಅನೇಕ ಹೆಸರುಗಳಲ್ಲಿ ಇದು ಒಂದು. ಈಶಾನಿ ಶಿವನ ಪತ್ನಿ ಅಥವಾ ದೇವರಿಗೆ ಹತ್ತಿರವಾಗಿರುವವರು. ಈಶಾನಿಕ ಆಸೆಯನ್ನು ಪೂರೈಸುವುದು. ಇಶಿತ ಅರ್ಥ ಪಾಂಡಿತ್ಯ, ಸಂಪತ್ತು, ಅಪೇಕ್ಷಣೀಯ ಮತ್ತು ಶ್ರೇಷ್ಠತೆ ಎನ್ನುವ ಅರ್ಥವನ್ನು ಕೊಡುತ್ತದೆ. ಇಸ್ಮಿಕ. ಇಸ್ಮಿಕದ ಅರ್ಥ ಕನಸು ಅಥವಾ ದೇವರ ಹೂವು. ಇಸ್ಮಿತ ದೇವರ ಪ್ರೇಮಿ ಅಥವಾ ದೇವರಿಗೆ ಸ್ನೇಹಿತ. ಇಸ್ರಾ ಎಂದರೆ ದೇವರಿಗೆ ಸಂಬಂಧಿಸಿದ. ಮುಂದಿನ ಹೆಸರು ಇಷ್ಟಿ, ದೇವರ ಸಹೋದರಿ. ಮುಂದಿನ ಹೆಸರು ಇಸ್ವಿ, ಸರಸ್ವತಿ ದೇವಿ ಅಥವಾ ಜ್ಞಾನದ ದೇವತೆ. ಇಸ್ವಿಖ ನಯವಾದ ಹಿಮ. ಇತಿಶ್ರೀ ಅಂದರೆ ಪ್ರಾರಂಭಿಸು. ಇವಾನ್ಮಿಕ ದೇವರ ಕೃಪೆ. ಮುಂದಿನ ಹೆಸರು ಈಶಾನಿಕ. ಈಶಾನಿಕದ ಅರ್ಥ ಆಸೆಯನ್ನು ಪೂರೈಸುವುದು ಅಥವಾ ಈಶಾನ್ಯಕ್ಕೆ ಸೇರಿದವರು ಮತ್ತು ತೃಪ್ತಿಪಡಿಸುವ ಎನ್ನುವ ಅರ್ಥವನ್ನು ಕೊಡುತ್ತದೆ. ಮುಂದಿನ ಹೆಸರು ಈಶಾನ್ವಿ, ಪಾರ್ವತಿ ದೇವಿಯ ಇನ್ನೊಂದು ಹೆಸರು ಅಥವಾ ಜ್ಞಾನದ ದೇವತೆ. ಮುಂದಿನ ಹೆಸರು ಈಶಾನ್ಯ. ಈಶಾನ್ಯ ಅಂದರೆ ದಿಕ್ಕು. ಉ ಇಶಾರ. ಇಶಾರ ಎಂದರೆ ಹರಿಯ ರಕ್ಷಣೆ. ಈಶಾವರಿ. ಈಶಾವರಿ ಇದೊಂದು ದೈವಿಕ ಅರ್ಥ ಕೊಡುವ ಹೆಸರಾಗಿದೆ. ಈಶಿತ. ಈಶಿತ ಎಂದರೆ ಪಾಂಡಿತ್ಯ, ಸಂಪತ್ತು ಮತ್ತು ಶ್ರೇಷ್ಠ ಎನ್ನುವ ಅರ್ಥವನ್ನು ಕೊಡುತ್ತದೆ.
ಇಸಿ. ಇಸಿ ಎಂದರೆ ದುರ್ಗಾದೇವಿಯ ಹಲವು ಹೆಸರುಗಳಲ್ಲಿ ಇದು ಒಂದು. ಇಷ್ಟ. ಇಷ್ಟ ಎಂದರೆ ಪ್ರಿಯತಮೆ ಮತ್ತು ವಿಷ್ಣುವಿನ ಇನ್ನೊಂದು ಹೆಸರು. ಇವಾಂಕ ಅರ್ಥ ದೇವರು ದಯಾಳು. ಇವಾನ್ಸಿಕಾ. ಇವಾನ್ಸಿಕಾ ಎಂದರೆ ದೇವರ ಕೃಪೆ. ಇಬ್ಬನಿ. ಇಬ್ಬನಿ ಅರ್ಥ ಮಂಜು ಮತ್ತು ಜೇನುತುಪ್ಪ. ಇಭಾ. ಇಭಾ ಎಂದರೆ ಆನೆ. ಇಚ್ಛಾ. ಇಚ್ಛಾ ಎಂದರೆ ಆಸೆ. ಮುಂದಿನ ಹೆಸರು ಇಹಿತಾ. ಇಹಿತಾ ಎಂದರೆ ಹೋರಾಟಗಾರ್ತಿ. ಮುಂದಿನ ಹೆಸರು ಇಹಿನಾ. ಇಹಿನಾ ಎಂದರೆ ಉತ್ಸಾಹ ಮತ್ತು ಆಸೆ. ಇಲಿಕಾ. ಇಲಿಕಾ ಅರ್ಥ ಭೂಮಿ ಅಥವಾ ಕ್ಷಣಿಕ, ಬಹಳ ಬುದ್ಧಿವಂತ ಎನ್ನುವ ಅರ್ಥವನ್ನು ಸಹ ಕೊಡುತ್ತದೆ. ಇಂದಿರಾ. ಲಕ್ಷ್ಮೀದೇವಿಯ ಹಲವು ಹೆಸರುಗಳಲ್ಲಿ ಇದು ಒಂದು ಮತ್ತು ಸಮೃದ್ಧಿಯ ಅರ್ಥ ಕೊಡುತ್ತದೆ. ಇಂದ್ರಾಕ್ಷಿ. ಇಂದ್ರಾಕ್ಷಿ ಅರ್ಥ ಸುಂದರವಾದ ಕಣ್ಣುಗಳನ್ನು ಹೊಂದಿರುವವಳು. ಇಂದ್ರಿಷ ಅರ್ಥ ಎಲ್ಲ ಸಾಮರ್ಥ್ಯಗಳ ಮೇಲೆ ನಿಯಂತ್ರಣ ಹೊಂದಿರುವುದು. ಇಂದುಮತಿ ಅರ್ಥ ಹುಣ್ಣಿಮೆ ಚಂದ್ರನಂತೆ ಜ್ಞಾನ ಹೊಂದಿರುವ ವ್ಯಕ್ತಿ. ಇರ್ಷಿತಾ ಅರ್ಥ ಸರಸ್ವತಿ ದೇವಿಯ ಹೆಸರು. ಧನ್ಯವಾದಗಳು ಸ್ನೇಹಿತರೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದರೆ ವಿಡಿಯೋಗೊಂದು ಲೈಕ್ ಮಾಡಿ ಹಾಗೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್.